ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ತಾ ಇರೋದು ನೀವು ರಾಯಬಾಗ್ ತಾಲೂಕಿನ nasalapur ಗ್ರಾಮದಲ್ಲಿರುವಂತಹ ಶ್ರೀ ಏಕ್ ಹಜಾರ್ ಆಟ್ ಭಗವಾನ್ ಮಹಾವೀರರ ದಿಂಗ ದಿಗಂಬರ jain ಬಸದಿಯಾಗಿದ್ದಾರೆ. ಇದು ಇದು ಸುಮಾರು ನಿಮಗೆ ಬಸ್ ಸ್ಟ್ಯಾಂಡ್ದಿಂದ ಒಂದು ಮುನ್ನೂರು ಮೀಟರ್ ಒಳಗಡೆ ಸ್ಟ್ರೇಟ್ ಆಗಿ ಹೋದರೆ ಈ ಬಸದಿ ನಿಮ್ಗಲ್ಲಿ ಕಾಣಿಸ್ತದ. ಸೊ ಬಸದಿಯ ಆವರಣದಲ್ಲಿ ಮಾನಸ್ತಂಭ ನೋಡ್ಬೋದ್ರಿ. ಹಂಗೆ ಎಂಟ್ರಿಗೆ ನೀವು ಒಳಗಡೆ ಬಂದರೆ ಸಮಾಧಿ ಸಾಮ್ರಾಟ್ ಒಂದು ನೂರ ಎಂಟು ಶ್ರೀ ಶಾಂತಿ ಸಾಗರರ ಅಂತಿಮ ಸಂದೇಶವನ್ನು ಅವರಲ್ಲಿ ಬರ್ಸಿದಾರ್ರಿ. ಸೊ ಹಿಂಗೆ ನೀವು ಒಳಗಡೆ ಹೋದರೆ ಭಗವಾನ್ ಮಹಾವೀರರ ಮೂರ್ತಿಯನ್ನು ನೀವು ನೋಡ್ಬೋದು. ನೀವು ಇಲ್ಲಿ ಭಗವಾನ್ ಮಹಾವೀರರ ದರ್ಶನ ತೆಗೆದುಕೊಂಡು ಹಂಗ ಅಲ್ಲೇ ಸೈಡ್ ಬಂದ್ರ ಏಕ್ ಹಜಾರ್ ಆಟ್ ಶ್ರೀ ಪಾರ್ಶ್ವನಾಥ್ ಭಗವಾನರ ಒಂದು ಚಿಕ್ಕದಾದ ಬಸ್ತಿಯಲ್ಲಿ ಸುಂದರವಾದ ಮೂರ್ತಿಯ ದರ್ಶನವನ್ನು ನೀವು ಪಡ್ಕೋಬಹುದು. ಇದರ ಪಕ್ಕದಲ್ಲಿನ ಅಲ್ಲಿ ಮುನಿ ನಿವಾಸ ಕೂಡ ಮಾಡಿದಾರ್ರಿ. ಸೊ ಈ ಮುನಿ ನಿವಾಸದ ಒಳಗಡೆ ಆಚಾರ್ಯ ಶ್ರೀ ಗುಣ ಗುಣನಂದಿ ಮಹಾರಾಜರ ಪಾದುಕೆಗಳನ್ನ ಕೂಡ ನೀವು ಕಾಣ್ಬೋದು. ಈ ಡೆಕೋರೇಷನ್ ಅನ್ನ ಅವರು ಮಹಾವೀರ್ ಜಯಂತಿಯ ಸಲುವಾಗಿ ಬಸ್ತಿ ಮತ್ತು ಹೊರಗಡೆ ಎಲ್ಲ ಈ ತರ ಪೆಂಡಾಲೆಲ್ಲ ಹಾಕಿ ಡೆಕೋರೇಷನ್ ಅನ್ನ ಮಾಡಿದ್ದಾರೆ ಬಸ್ತಿ. ಇದು mahaveer jayanti ದಿನ ತೆಗೆದಂತ ಮೆರವಣಿಗೆ ವಿಡಿಯೋದರಿ. ಆ ಬೆಳಗ್ಗೆನೆ ಬೇಗ ಎದ್ದು ಎಲ್ಲರೂ ಅಲ್ಲಿ ಮುನಿ ಗುಂಪಾದರಿ. ಸ್ವಲ್ಪ ಪಲ್ಲಕ್ಕಿಯನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಕೂಡ ಅಭಿಷೇಕವನ್ನ ಮಾಡಿ ಅಲ್ಲಿ ಎಲ್ಲ ಮಹಿಳೆಯರು ಕುಂಭ ತಗೊಂಡು ಹೋಗಿರ್ತಾರ್ರಿ. ಸೊ ಆ ಕುಂಭದಲ್ಲಿ ನೀರನ್ನ ತುಂಬ್ಕೊಂಡು ಬಂದು ಪಲ್ಲಕ್ಕಿ ತೆಗೆದುಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಈ ಮೆರವಣಿಗೆಗೆ ಮ್ಯಾಕ್ಸಿಮಮ್ ಎಲ್ಲರೂ ವೈಟ್ ಸಾಡಿ, ಆರೆಂಜ್ ಅಥವಾ ಹಳದಿ ಕಲರ್ ಒಂದು ಕಲರ್ ಮಾಡಿರ್ತಾರೆ. ಸೊ ಕಲರ್ದ ಸಾಡಿಯನ್ನು ಹಾಕೊಂಡು ಕಳಸಾನ ಈ ಥರ ತಲೆ ಮೇಲೆ ತೆಗೆದುಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತಾರೆ ಜೈಕಾರ ಹಾಕೋತು. ತುಂಬಾನೇ ಒಂದು ಸುಂದರವಾದಂಥ ಮೆರವಣಿಗೆ ಇರ್ತದೆ ರೀ ಇದು. ಮೆರವಣಿಗೆ ಕಂಪ್ಲೀಟ್ ಆದ ತಕ್ಷಣ ಇವರೆಲ್ಲ ತಮ್ಮ ತಮ್ಮ ಕಳಸನ ತೆಗೆದುಕೊಂಡು ಬಸದಿ ಒಳಗಡೆ ಬರ್ತಾರೆ. ಸೊ ಅಲ್ಲಿ ಒಂದು ಪ್ಲೇಸ್ ಮಾಡಿರ್ತಾರೆ. ಆ ಪ್ಲೇಸಲ್ಲಿ ತಮ್ಮ ತಂದಂಥ ಕಳಸನ ಇಟ್ಟಿರ್ತಾರೆ. ಸೊ ಬಸ್ತಿ ಒಳಗಡೆ ಮೊದಲೇ ಪೂಜೆ ಮಾಡ್ತಾರೆ. ಆ ಪೂಜೆ ಆದ ನಂತರ ಎಲ್ಲರೂ ಏನು ತಂದಿಟ್ಟಂಥ ಕಳಸದಲ್ಲಿರುವ ನೀರನ್ನು ಕೂಡ ಭಗವಾನರ ಮೇಲೆ ಎರೆದು ಅಭಿಷೇಕ ಮಾಡ್ತಾರೆ. ಸೊ ಇಲ್ಲಿ ಬಸದಿ ಒಳಗಡೆ ಪೂಜೆ ಆಗ್ತಾ ಇದೆ, ಭಗವಾನರ ಪೂಜೆ ನಡೀತಾ ಇದೆ ರೀ. ಈ ಪೂಜೆಗೆ ಕೂಡ ಸವಾಲನ್ನ ಹಿಡಿದು ಪಂಚಾಮೃತದಿಂದ ಅಭಿಷೇಕ ಮಾಡ್ತಾರೆ ಭಗವಾನರಿಗೆ.
ಸೊ ಈ ಪೂಜೆ ಎಲ್ಲ ಮುಗಿಸೋತನ ಸುಮಾರು ಒಂದು ಹನ್ನೆರಡು ಒಂದು ಗಂಟೆ ಎಲ್ಲನೂ ಆಗಿರ್ತದೆ ರೀ. ಸೊ ಅಷ್ಟರಲ್ಲಿ ಕಮಿಟಿ ಕಡೆಯಿಂದ ಊಟ ಕೂಡ ಇರುತ್ತೆ. ಸೊ ಇಲ್ಲಿ ಬಂದಂತಹ ಎಲ್ಲ ಗ್ರಾಮಸ್ಥರು ರೀ ಇಲ್ಲೇ ಊಟ ಮಾಡ್ಕೊಂಡು ಮುಗಿಸ್ಕೊಂಡು ಮನೆ ತಮ್ಮ ತಮ್ಮ ಮನೆಗೆ ವಾಪಸ್ ಹೋಗ್ತಾರೆ. ಮತ್ತು ನೈಟ್ ಭಗವಾನರ ಹೆಸರಿಡುವಂಥ ಫಂಕ್ಷನ್ ಇರ್ತದೆ ರೀ. ಅದು ಸುಮಾರು ಏಳು ಗಂಟೆ ನಂತರ ಸ್ಟಾರ್ಟ್ ಆಗ್ತದೆ. ಆ ಫಂಕ್ಷನ್ಗೆ ಎಲ್ಲರೂ ಮತ್ತೆ ರೆಡಿಯಾಗಿ ಬರ್ತಾರೆ. ಈ ಪೂಜೆ ಮಾಡೋಕ್ಕಿಂತ ಮುಂಚೆನೇ ರೀ ನೈಟ್ ಫಂಕ್ಷನ್ಗೆ ತಾಯಿ ಸೋದರತ್ತೆ ಸವಾಲು ಮತ್ತು ತೊಟ್ಲ ತೂಗೋವ್ರ ಸವಾಲು ಕೂಡ ಮಾಡಿರ್ತಾರೆ ರೀ. ಸೊ ಸವಾಲ್ದಾರರು ಯಾರ್ಯಾರು ಇರ್ತಾರೆ ನೋಡ್ರಿ, ಅವರೆಲ್ಲ ನೈಟು ರೆಡಿಯಾಗಿ ಬಂದಿರ್ತಾರೆ. ಸೊ ಬಂದ ನಂತರ ಭಗವಾನ್ ಮಹಾವೀರರಿಗೆ ಹೆಸರಿಡುವ ಫಂಕ್ಷನನ್ನು ಸ್ಟಾರ್ಟ್ ಮಾಡ್ತಾರೆ. ಭಗವಾನರ ತಾಯಿಯಾಗಿ ಮಾತ್ರ ಯಾರಾಗಾದ್ರೂ ಮಕ್ಕಳ ಆಗಿರ್ಲಿಲ್ಲ ಅಂದ್ರೆ ಅಥವಾ ಯಾರಾದರೂ ಗರ್ಭಿಣಿ ಇದ್ರೆ ರೀ ಅವ್ರಿಗೆ ಸವಾಲು ಹಿಡಿದು ಕೊಡ್ತಿರ್ತಾರ್ರಿ ಅವ್ರ ಮನೆ ಕುಟುಂಬದವರು. ಯಾಕಂದ್ರೆ ನಮ್ಗೆ ಹುಟ್ಟೋ ಮಗು ಕೂಡ ಭಗವಾನ್ ಮಹಾವೀರರಾಗೆ ಹುಟ್ಲಿ ಅನ್ನೋ ಒಂದು ಆಸೆಯಿಂದ ಆ ಥರ ಸವಾಲು ಹಿಡಿತಿರ್ತಾರ್ರಿ. ಇಲ್ಲಿ ಪಂಡಿತರು ತಮ್ಮ ಮಂತ್ರಗಳ ಮುಖಾಂತರ ಅಲ್ಲಿ ಭಗವಾನ್ ತಾಯಿ ಆಗಿದ್ದಾರೆ ನೋಡ್ರಿ, ಅವ್ರಿಗೆ ಒಂದು ಸಂಸ್ಕಾರ ಮಾಡ್ತಾ ಇದ್ದಾರ್ರಿ. ಸೊ ಇದಾದ ನಂತರ ಅಲ್ಲಿರುವಂತಹ ಸೋದರತ್ತೆಯರು ತೊಟ್ಲ ಪೂಜೆ ಮಾಡ್ತಾರ್ರಿ. ಒಂದೊಂದು ಚಿಕ್ಕದಾದಂಥ ತೊಟ್ಲ ಕಟ್ಟಿರ್ತಾರ್ರಿ, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದರ ಪೂಜೆ ಎಲ್ಲ ಮಾಡ್ತಾರ್ರಿ. ಅದಾದ ಬಳಿಕ ಭಗವಾನ್ ಮಹಾವೀರರಿಗೆ ಅಲಂಕಾರ ಮಾಡ್ತಿರ್ತಾರೆ. ಸೊ ಮೂರ್ತಿ ಅಂತ ಏನು ಕೊಡಲ್ಲ ರೀ, ಒಂದು ತೆಂಗಿನಕಾಯಿ ಕೊಟ್ಟಿರ್ತಾರೆ. ಸೊ ತೆಂಗಿನಕಾಯಿಗೆ ಹೊಸ ಬಟ್ಟೆ ಹಾಕಿ ಅದಕ್ಕೆ ಭಗವಾನ್ ಮಹಾವೀರ್ ಅಂತ ಹೇಳಿ ಅಲಂಕಾರ ಮಾಡಬೇಕಾಗತ್ತೆ. ಸೊ ಕಾಡಿಗೆ ಎಲ್ಲ ತಂದಿರ್ತಾರೆ, ಅದನ್ನೆಲ್ಲ ಹಚ್ಚಿ ಖುಷಿಯಿಂದ ಆ ಒಂದು ಮಗುವಿನ ಥರ ಆ ತೆಂಗಿನಕಾಯಿನ ರೆಡಿ ಮಾಡ್ತಾರ್ರಿ. ರೆಡಿ ಎಲ್ಲ ಆದ ನಂತರ ಮಿರರನ್ನು ಮಗುಗೆ ತೋರಿಸಿ ಅಲಂಕಾರ ಮಾಡಿದ್ದನ್ನು ಹೇಳ್ತಾ ಇದ್ದಾರ್ರಿ. ಸೊ ಒಂದು ಚಿಕ್ಕ ಪಾಪುಗೆ ಯಾವ ಥರ ಅಲಂಕಾರ ಮಾಡ್ತಾರೆ ನೋಡ್ರಿ, ಇಲ್ಲೂ ಕೂಡ ಅಲಂಕಾರ ಮಾಡಿ ಖುಷಿ ಪಡ್ತಾರ್ರಿ. ಅದಾದ ನಂತರ ಮಗುಗೆ ಹೆಸರಿಡೋ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾರೆ. ಯಾವ ಥರ ಒಂದು ಮಗುವನ್ನ ತೊಟ್ಲಿಂದ ಮೇಲೆ ಮತ್ತು ಕೆಳಗಡೆ ಮಾಡ್ತಾರೆ, ಅದೇ ಥರ ಇಲ್ಲೂ ಕೂಡ ಇಪ್ಪತ್ನಾಲ್ಕು ತೀರ್ಥಂಕರರನ್ನ ಹೆಸರು ತಗೋತಾ ಇಲ್ಲೂ ಕೂಡ ಭಗವಾನ್ ಮಹಾವೀರರ ಹೆಸರಿಡ್ತಾರೆ. ಸೊ ಇದನ್ನೆಲ್ಲ ನೋಡಲಿಕ್ಕೆ ಪ್ರತಿ ವರ್ಷ ಇದೇ ರೀತಿ ಮಾಡ್ತಾರೆ. ಮತ್ತು ಇದನ್ನ ಪ್ರತಿ ವರ್ಷ ನೋಡಲಿಕ್ಕೆ ಜನರು ತುಂಬ ಇಂಟ್ರೆಸ್ಟಿಂದ ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ.
ವರ್ಧಮಾನ ಕುರುಕುರು, ಅತಿವೀರ ಕುರುಕುರು, ಮಹಾವೀರ ಕುರುಕುರು.
ಜೈ.
ಸಪ್ತ ತತ್ವ ಜಗಕ್ಕೆ ಸಾರಿ ನೀ ಹೇಳಿದೆ, ನಿಲಿಪ್ತನಾಗಿ ಧರ್ಮದಾಗ ಬೋಧಿಸಿದೆ.
ನಿನ್ನ ಶಕ್ತಿಗಳನ್ನು ವ್ಯಕ್ತಗೊಳಿಸಿದಿ, ಸಪ್ತ ಚೇತನದಲ್ಲಿ ಧರ್ಮ ಬೆಳೆಸಿದಿ, ಜೋ ಜೋ.
ಐದು ಜೋಗುಳ ಪದಗಳನ್ನ ಹಾಡಿ ಕೊನೆಯದಾಗಿ ಕಾರ್ಯಕ್ರಮ ಮುಗಿಸ್ತಾರೆ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಯಾರಾದರೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಜಿನೇಂದ್ರ.